ಅತ್ತಾಗ ಎತ್ತಿ ಮುದ್ದಾಡು ಕಣ್ಣು ಒರೆಸೋ ಅಪ್ಪ, ಪಪ್ಪಿ ಕೊಟ್ಟು ಸಾಕೋ ಅಪ್ಪ, ಮುಂದೆ ಎಷ್ಟೇ ಕೋಪ ಇದ್ದರೂ ಪ್ರೀತಿ ತೋರಿಸುವಂಥ ಅಪ್ಪ, ತನ್ನ ಕೈ ಎಷ್ಟೇ ಕೆಸರಾದರೂ ಒರಟಾದರೂ ಒರಟು ಮಾಡಿಕೊಂಡು ಮಕ್ಕಳ ಕೈಯನ್ನು ಸುಂದರವಾಗಿ ಇಡೋದು ಕೂಡ ಅಪ್ಪ. ಹೌದು, ನನ್ನ ಚಾನಲ್ಗೆ ಸ್ವಾಗತ. ನನ್ನ ಈ ವಿಡಿಯೋ ಆ್ಯಕ್ಚುಲಿ ಈ ಎಲ್ಲ ಹಿಂದೆ ಇರುವಂಥ ವಿಡಿಯೋಗಳಿಗಿಂತ ವಿಭಿನ್ನವಾದದ್ದು ಅದ, ಹಾಗೆ ವಿಶೇಷ ರೀ ನನಗಿದು. ನಾನಿವಾಗ ರೆಡಿಯಾಗಿ ಒಬ್ಬ ಸ್ಪೆಷಲ್ ಪರ್ಸನನ್ನು ಭೇಟಿ ಆಗ್ಲಿಕ್ಕೆ ಹೊಂಟಿದ್ದೀನಿ. ಸ್ಪೆಷಲ್ ಅಂದರೆ ಲೈಫ್ದಾಗೆ ಫುಲ್ ಸ್ಪೆಷಲ್ ರೀ ಆ್ಯಕ್ಚುಲಿ. ಫಸ್ಟ್ ಪ್ರಿಯಾರಿಟಿ ಅಂತಾರಲ್ಲ ಹಾಗೆ. ಇವಾಗ ನಾನು ರೆಡಿ ಆಗಿಬಿಟ್ಟು ಎಲ್ಲಿ ಹೊಂಟೇನಿ ನಾನು ನಿಮ್ಗೆ ತೋರಿಸ್ತೀನಿ. ಮೊದಲೇದಾಗಿ ನಾವು ಹೋಗಿದ್ದು ಸ್ವೀಟ್ ಮಾರ್ಟಿಗೆ. ಯಾಕಂದರೆ ಅವರಿಗೆ ಬೇಕ್ರಿ ಐಟಮ್ಸು ಹಾಗೆ ಸ್ವೀಟ್ ಮಾರ್ಟಲ್ಲಿ ಈಗ ಮೈಸೂರು ಪಾಕು ಇದೆಲ್ಲ ಅಂದರೆ ಅವ್ರಿಗೆ ಭಾಳ ಇಷ್ಟ ರೀ. ಸೊ ಅವ್ರಿಗೋಸ್ಕರ ಮೈಸೂರು ಪಾಕು ಅಂತೇಳಿ ನಾನು ತೊಗೊಳಕತ್ತೀನಿ ರೀ. ಸೊ ಮೈಸೂರು ಪಾಕನ ತೊಗೊಂಡ್ಬಿಟ್ಟು ಆಮೇಲೆ ಒಂದು ಹಾರನೂ ಕೂಡ ತೊಗೊಂಡ್ಬಿಟ್ಟು ಹೊಂಟೀನಿ ನೋಡ್ರಿಪ್ಪ. ಇದು ಇಲ್ಲಿ ನೋಡ್ರಿ, ನಿಮ್ಮನ್ನ ಭೇಟಿ ಮಾಡಿಸ್ತೀನಿ ಅವ್ರ ಸ್ಪೆಷಲ್ ಪರ್ಸನ್ ಯಾರು ಅಂಥೇಳಿ. ನಮ್ಮ ತಂದೆ ವಿರೂಪಾಕ್ಷಪ್ಪ ಹುಲಿ. ಅದು ಪುಣ್ಯ ದಿವಸ ಐತ್ರಿ, ಪುಣ್ಯತಿಥಿ ಇತ್ತು. ಹೀಗಾಗಿ ಇದನ್ನೆಲ್ಲ ಐಟಮ್ಸ್ ತೊಗೊಂಡಿದ್ದು ನಾವು ಅವ್ರಿಗೆ ರೀ. ಆ್ಯಕ್ಚುಲಿ ಅವ್ರನ್ನ ಮಿಸ್ ಮಾಡಿಕೊಂಡು ಭಾಳ ಕೆಟ್ಟ ಅನ್ಸುತ್ತೆ ರೀ. ಯಾಕಂದ್ರೆ ಅವ್ರು ಇದ್ದಿದ್ರೆ ನಮ್ಮ ಜೀವನ ಇನ್ನೂ ಏನೇನೋ ಇರ್ತಿತ್ತು ಅಂತೇನೋ ಅನಿಸುತ್ತೆ. ಅಲ್ಲದೆ ಅವ್ರು ನಮ್ಮನ್ನ ಬಿಟ್ಟು ಲಘುನ ತಮ್ಮ ಅವ್ರ ಚಿಕ್ಕ ವಯಸ್ಸಲ್ಲಿ ಅವ್ರು ಬಿಟ್ಟು ಹೋಗ್ಬಿಟ್ರು. ಯಾಕಂದ್ರೆ ಅವ್ರಿಗೂ ತೀರ್ಕೊಂಡಾಗ ಫಾರ್ಟಿ ಟು ಇಯರ್ಸ್ ರೀ ಅವರಿಗೆ. ನಾವು ಅವಾಗಿನ ಚಿಕ್ಕವರು. ನಮ್ಮ ಇದು ಆ್ಯಕ್ಚುಲಿ ಇಪ್ಪತ್ನಾಲ್ಕನೇ ಪುಣ್ಯತಿಥಿ ರೀ ಅವ್ರದ್ದು. ಇಪ್ಪತ್ನಾಲ್ಕು ವರ್ಷ ಆತ್ರಿ ಅವ್ರು ನಮ್ಮನ್ನ ಬಿಟ್ಟು ಹೋಗಿ. ಅವ್ರ ಮಕ್ಕಳ ಮೇಲೆ ಅಷ್ಟೊಂದು ಪ್ರೀತಿ ಇತ್ತು. ಸೊ ಅವರು ಅದನ್ನು ಅಕ್ಕರಿ ಇದು ಅಕ್ಕರಿ, ನೀ ಅದನ್ನು ಆಗಬೇಕು, ನೀ ಡಾಕ್ಟರ್ ಆಗಬೇಕು, ಲಾಯರ್ ಆಗಬೇಕು, ನೀ ಬಿಸ್ನೆಸ್ ಮ್ಯಾನ್ ಆಗಬೇಕು, ಆ ಥರ ಇದೆಲ್ಲ ಮಾತಾಡ್ತಾಯಿದ್ರು ನಮ್ಮ ಜೊತೆ ಅವರು. ಹಿಂಗಿದ್ದಾಗ ನಮಗೆ ಅವರಿಲ್ಲ ಅಂದ್ಕೊಂಡು ಸ್ವಲ್ಪ ಕೆಟ್ಟ ಅನ್ನಿಸ್ತು. ಯಾಕಂದರೆ ಇದೆಲ್ಲ ನಡಿ ನಡಿಬೇಕಾಗಿತ್ತು, ಬಟ್ ಅವರಿಲ್ಲದ ಕಾರಣಕ್ಕೆ ನಡೆಯೋಕ್ಕಾಗಲಿಲ್ಲ, ನೆರವೇರಲಿಲ್ಲ ಅದು. ಬಟ್ ನಾವು ಅದು ಲೈಫಲ್ಲಿ ಎಲ್ಲರೂ ಸಕ್ಸಸ್ ಆಗಿದ್ದೀವಿ. ಸೊ ನಮಗೆ ಸಕ್ಸಸ್ ನೋಡಿ ಅವರು ಖುಷಿ ಪಡಬೇಕಾಗಿತ್ತು. ಬಟ್ ಈ ಖುಷಿಯನ್ನು ಹಂಚ್ಕೊಳ್ಳೋಕ್ಕೆ ಅವರೇ ನಮ್ಮ ಜೊತೆ ಇಲ್ಲ. ನಮಗೆ ಅದೊಂದು ಕೆಟ್ಟ ಅನಿಸುತ್ತೆ. ಸೊ appaji, ನಿಜವಾಗ್ಲೂ ನಾವು ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೋತೀವಿ. ನೀವು ಇದ್ದಿದ್ರೆ ಇನ್ನೂ ಎಷ್ಟು ಚೆನ್ನಾಗಿರ್ತಿತ್ತು. I love you Appaji and miss you so much. ಅವಾಗೂ ಭಾಳ ಕಷ್ಟ ಆಯ್ತು. ನೀವು ಇದ್ದಿದ್ರೆ ಇನ್ನೂ ಚಲೋ ಇರ್ತಿತ್ತು ನಮ್ಮ ಫ್ಯಾಮ್ಲಿ. ಬಟ್ ನಿಮ್ಮ ಇಲ್ದ ನಾವು ಏನೋ ಒಂಥರ ಕಳ್ಕೊಂಡಂಗೆ ಆಗ್ಯದ. ಬಟ್ ನಮ್ಮ ಹಣೆ ಬರ ಅಷ್ಟೇ ಇದ್ರೆ ಏನು ಮಾಡೋಕೆ ಬರುತ್ತೆ appaji. ಆ್ಯಕ್ಚುಲಿ ಇವಾಗ ನಾ ಹೇಳೋದೇನಪ್ಪ ಅಂದ್ರೆ, ಯಾರೇ ತಂದೆ ತಾಯಿ ಇದೆ ಇದ್ದಾರೆ ಅವ್ರಿಗೆಲ್ಲ ಅವ್ರನ್ನ ನೀವು ನಿಜವಾಗ್ಲೂ ಚೆನ್ನಾಗಿ ನೋಡ್ಕೋರಿ. ಅವ್ರಿಗೋಸ್ಕರ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿರಿ. ಯಾಕಂದರೆ ಮನುಷ್ಯಾಗ ಇದ್ದಾಗ ಅದ್ರ ಬೆಲೆ ಗೊತ್ತಾಗಲ್ಲ, ಹೋದ್ಮೇಲೆ ಅದ್ರ ಬೆಲೆ ಏನು ಅನ್ನೋದು ಗೊತ್ತಾಗುತ್ತೆ ಅಲ್ವಾ. ಅದಕ್ಕೆ ತಂದೆ ತಾಯಿನ ಪ್ರೀತಿಸಿ ಗೌರವಿಸಿ.